ನಮಸ್ಕಾರ, ನೀವು ನೋಡ್ತಿದ್ರ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ತಂಡ ಸೋತ ನಂತರ ನಮ್ಮ ಕೋಚ್ ರಣಸಿಂಗ್ ಶೆರಾವತ್ ಅವರು ಏನಂತ ಹೇಳಿದ್ರು, ಬೆಂಗಳೂರು ಬುಲ್ಸ್ ಆಟಗಾರರ ಬಗ್ಗೆ ಮತ್ತು UP ಆಟಗಾರರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. 2023 ಬೆಂಗಳೂರು ಬುಲ್ಸರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಕಮ್ಬ್ಯಾಕ್ ಕೂಡ ಮಾಡಿದ್ರು ಗುರು, ಅಲ್ಲಿ ಸೋತ್ರು ಅಂತ ಹೇಳಬೇಕು. ಇದ್ರ ಬಗ್ಗೆ ನಮ್ಮ ಕೋಚ್ ಏನು ಹೇಳಿದ್ರಪ್ಪ ಅಂತಂದರೆ, ನಮ್ಮ ಬೆಂಗಳೂರು ಬುಲ್ಸರು ಚೆನ್ನಾಗಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಆಟ ಆಡಿಲ್ಲ, ಟ್ಯಾಕಲಲ್ಲಿ ಸುಮಾರು ವಿಫಲ ಟ್ಯಾಕಲ್ಗಳು ಆದರು ಬೆಂಗಳೂರು ಬುಲ್ಸರು. ಆದರೆ ಸೆಕೆಂಡ್ ಹಾಫಲ್ಲಿ ಚೆನ್ನಾಗಿ ಆಟ ಆಡ್ರು ಅಂತ ಹೇಳಬೇಕು. ಸೆಕೆಂಡ್ ಹಾಫಲ್ಲಿ ರೈಡರ್ಸ್ಗಳು ಚೆನ್ನಾಗಿ ಆಡಲಿ ಅಂತ ಹೇಳಬೇಕು. ಅದೇ ಥರ ಎಂಡಲ್ಲಿ ನಮ್ಮ ವಿಶ್ವಾಸ್ ಸುಶೀಲ ಅವರು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳಬೇಕು. 8 ರೈಟ್ ಪಾಯಿಂಟ್ ತಂದ್ರು ಅಂತ ಹೇಳಬೇಕು. ಒಂದು ಬೋನಸ್ ಪಾಯಿಂಟ್, 7 ಟಚ್ ಪಾಯಿಂಟ್ ತಂದು ಅಂತ ಹೇಳಬೇಕು. ಅವರು ಮಾಡಿರೋ ಪ್ರತಿಯೊಂದು ರೈಡಲ್ಲೂ ಕೂಡ ಒಂದು ಕೂಡ ಎಂಪ್ಟಿ ರೈಡ್ ಮಾಡಿದ್ರೆ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ನಮ್ಮ ಬೆಂಗಳೂರು ಬುಲ್ಸ್ನ ಆಟಗಾರ ಸುಶೀಲ್ ಅಂತ ಹೇಳಬೇಕು. ಈ ಆಟಗಾರ ಚೆನ್ನಾಗಿ ಆಟ ಆಡಿದ್ರು. ಇವರಿಂದಲೇ ಕೂಡ, ಸುಶೀಲಿಂದಲೇ ನಮ್ಮ ಬೆಂಗಳೂರು ಬುಲ್ಸ್ ಹತ್ರ ಬರೋಕ್ಕೆ ಸಾಧ್ಯ ಕೂಡ ಆಯಿತು. ಅವ್ರನ್ನ ಮುಂದಿನ ಮ್ಯಾಚ್ ಚೆನ್ನಾಗಿ ಚಾನ್ಸ್ ಕೊಟ್ಟೇ ಕೊಡ್ತೀನಿ. ಸುಶೀಲ್ ಅವರು ಚೆನ್ನಾಗಿ ಉಪಯೋಗಿಸ್ಕೊಳ್ತೀವಿ ನಾವು. ಮುಂದಿನ ಮ್ಯಾಚಿಂದ ಆ ಆಟಗಾರ ಈ ಆಟಗಾರ ನೋಡೋದಿಲ್ಲ, ಚೆನ್ನಾಗಿ ಆಡಿದ್ರೆ ಮಾತ್ರ ಸ್ಟಾರ್ಟಿಂಗ್ ಸೆವೆನಲ್ಲಿ ಬಳಸ್ತೀವಿ. ಮತ್ತು ಚೆನ್ನಾಗಿ ಆಡಲಿ ಅಂತ ತಕ್ಷಣ ಅವ್ರನ್ನ ಚೇಂಜ್ ಮಾಡಿ ಸಬ್ಸ್ಟಿಟ್ಯೂಷನ್ ಮುಖಾಂತರ ಒಳ್ಳೆ ಆಟಗಾರನ ಆಯ್ಕೊತೀನಿ ಅಂತ ಹೇಳಬೇಕು. ಅದೇ ರೀತಿ ಸುಶೀಲ್ ಅವರು ಕೂಡ ಲಾಸ್ಟಲ್ಲಿ ಯಾವ ರೀತಿ ಆಟ ಆಡಿದ್ರು ಗುರು, ಏನಾರು ಆಲ್ಔಟ್ ಆಗಿತ್ತು ಅಂತ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಔಟ್ ಮಾಡಿತ್ತು ಅಂದರೆ ಚೆನ್ನಾಗಿ ಗೆಲ್ಲರು ಅಂತ ಹೇಳಬೇಕು. ಮತ್ತು ಪರ್ದೀಪ್ ನರ್ವಾಲ್ ಆಗ ಡುವಾರೆಲ್ಲ ನಾವು ಹಿಡಿದಿತ್ತು ಅಂದರೂ ಕೂಡ ಚೆನ್ನಾಗಿ ನಾವು ಕಮ್ ಬ್ಯಾಕ್ ಮಾಡ್ರು ಅಂತ ಹೇಳ್ಬೇಕು. ಅಮನ್ ಮಾಡಿದ ಮಿಸ್ಟೇಕಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸೋತ್ರು ಅಂತ ಹೇಳಬೇಕು ಅಂತ ನಮ್ಮ ಕೋಚ್ ರಣಸಿಂಗ್ ಶೆರಾವತ್ ಅವರು ಹೇಳಿದ್ರು ಅಂತ ಹೇಳಬೇಕು. ಚೆನ್ನಾಗಿ ಆಟ ಆಡ್ಲ ಗುರು ಬೋಸ್ ಅಂತ ಹೇಳ್ತೀನಿ ಗುರು. ಡಿಫೆಂಡಿಂಗ್ ಆಗ್ಬೋದು, ರೈಡಿಂಗ್ ಬ್ಯಾಡ್ ಗೇಮ್ ಮಾಡಿದ್ರು ಅಂತ ಹೇಳ್ಬೇಕು. ನೀವೆಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋದು ಅಷ್ಟು. ಟಾಟಾ, ಬಾಯ್ ಬಾಯ್, ನಮಸ್ಕಾರ. ಜೈ ಬೆಂಗಳೂರು ಬುಲ್ಸಲ್ಲಿ ಕಪ್ ನಮ್ಮದೇ ಗುರು.